ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಜೀವವಿಜ್ಞಾನ ಭಾಗಕ್ಕೆ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ. ಅಂದರೆ ನೀವು ಅದನ್ನು ಸ್ಕೋರಿಂಗ್ ಪ್ಯಾಕೇಜ್ ಅಂತಲೂ ಬೇಕಾದರೆ ಹೇಳ್ಕೊಬೋದು. ಯಾಕೆಂದರೆ 2019ರಿಂದ 2023ರವರೆಗೆ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೊದಲನೇದಾಗಿ ಜೀವಕ್ರಿಯೆಗಳು. ಸೊ ಈ ಪಾಠದಲ್ಲಿ ಬರುವಂತಹವು ಯಾವೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ಸೊ ಇಲ್ಲಿ MCQಗೆ ಫಸ್ಟ್ ಯಾವೆಲ್ಲ ಪ್ರಶ್ನೆ ಕೇಳಿದರೆ ನೋಡೋಣ. ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿರ್ತಾರೆ, ನೀವು ಅಷ್ಟನ್ನು ಗಮನ ಕೊಟ್ಟು ಒಂದ್ಸರಿ ಓದ್ಕೊಳ್ಳಿ, ಆಗ ನಿಮಗೆ ಅರ್ಥ ಆಗುತ್ತೆ ಏನಾಗುತ್ತೆ ಸಣ್ಣ ಕರುಳಿನಲ್ಲಿ. ಅಲ್ಲೇನಾಗುತ್ತೆ ಅಂದರೆ ಆಮ್ಲೀಯ ಆಹಾರವು ಪಿತ್ತರಸದಿಂದ ಕ್ಷಾರೀಯವಾಗ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂಥದ್ದು. ಈ 4 ಆಪ್ಷನ್ಸ್ಗಳಲ್ಲಿ ಆಪ್ಷನ್ ಎ ಸರಿಯಾಗಿರುವಂಥ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಕಾರ್ಬೋಹೈಡ್ರೇಟ್ಸ್ಗಳು, ಪ್ರೋಟೀನ್ಸ್ಗಳು ಮತ್ತು ಕೊಬ್ಬು ಸಂಪೂರ್ಣವಾಗಿ ಪಚನಗೊಳ್ಳುವಂತಹ ಸ್ಥಳ ಅದು ಸಣ್ಣ ಕರುಳಿನಲ್ಲಿ. ಇವನ್ ಹೊಟ್ಟೆಯಿಂದ ದೊಡ್ಡ ಕರುಳು ಅಲ್ಲಿ ಹಾಕ್ತಾ ಇರ್ತದ್ರೆ ಸಂಪೂರ್ಣವಾಗಿ ಪಚನಗೊಳ್ಳುವಂಥದ್ದು ಸಣ್ಣ ಕರುಳಿನಲ್ಲಿ, ಆಪ್ಷನ್ ಸಿ ಇರುತ್ತೆ. ನೆಕ್ಸ್ಟ್, ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಯಾವುವು ಅಂತ ಹೇಳಿದ್ರೆ ಇದು ಅಭಿಧಮನಿಗಳಾಗಿರ್ತವೆ. ಅಭಿಧಮನಿ ದೇಹದ ಎಲ್ಲ ಭಾಗದಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸ್ತದೆ. ಅಪಧಮನಿಗಳು ಹೃದಯದಿಂದ ದೇಹದ ಎಲ್ಲ ಭಾಗಕ್ಕೆ ರಕ್ತಗಳನ್ನು ಸಾಗಿಸ್ತದೆ. ಹಾಗಾಗಿ ಕನ್ಫ್ಯೂಷನ್ ಆಗಬಾರ್ದು. ನಾಲ್ಕನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಗಳು ಅದು ಪಲ್ಮನರಿ ಆರ್ಟರಿ, ಅದನ್ನ ನಾವು ಪುಪ್ಪಸಕ ಅಪಧಮನಿಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಐದನೇದು, ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಗೆ ವಸ್ತು ಸ್ಥಾನಾಂತರಣ ಅಂತ ಹೇಳಿ ಕರೆಯುವಂಥದ್ದು. ಅಭಿಸರಣೆ ವಿಸರಣೆ ಅದೆಲ್ಲ ಮಕ್ಕಳ ವಸ್ತು ಸ್ಥಾನಾಂತರಣ. ನೆಕ್ಸ್ಟ್ ಆರನೇದು, ಸಸ್ಯಗಳಲ್ಲಿ ಝೈಲಮ್ನ ಪ್ರಮುಖ ಕಾರ್ಯ ಅದು ನೀರು ಸಾಗಾಣಿಕೆ, ಫ್ಲೋಯಂನ ಕಾರ್ಯ ಆಹಾರ ಸಾಗಾಣಿಕೆಗೆ ಕನ್ಫ್ಯೂಷನ್ ಆಗಬಾರ್ದು. ಸೊ ಈ ರೀತಿ ಪ್ರಶ್ನೆಗಳನ್ನ ನಿಮಗೆ ಇಷ್ಟು ವರ್ಷಗಳಲ್ಲಿ MCQನಲ್ಲಿ ಕೇಳಿದ್ದಾರೆ. ಇನ್ನು ಒಂದು ಅಂಕಕ್ಕೆ ಕೇಳುವಂಥವು ಯಾವ ಥರ ಈ ಪಾಠದಿಂದ ಕೇಳಿದ್ದಾರೆ ಅಂದರೆ, ಲ್ಯಾಕ್ಟಿಕ್ ಆಮ್ಲವು ಯಾವ ಸಂದರ್ಭದಲ್ಲಿ ಉತ್ಪತ್ತಿಯಾಗ್ತದೆ? ಸೊ ಅದು ಆಕ್ಸಿಜನ್ ಕೊರತೆ ಇದ್ದಾಗ ಈ ಒಂದು ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗ್ತದೆ. ಅವಾಯುವಿಕ ಉಸಿರಾಟದ ಉತ್ಪನ್ನಗಳನ್ನು ಹೆಸರಿಸಿ. ಸೊ ಅವಾಯುವಿಕ ಉಸಿರಾಟ ಅಂದರೆ ಆನೆರೋಬಿಕ್, ಅಂದರೆ ಗಾಳಿಯ ಇಲ್ದಲೇನೆ ನಡೆಯುವಂತಹ ಒಂದು ಉಸಿರಾಟ ಆಗಿರುತ್ತದೆ. ಇಲ್ಲಿ ಈಸ್ಟ್ ಕೋಶಗಳಲ್ಲಿ ಒಂದು ಗ್ಲೂಕೋಸ್ನ ಅಣು ವಿಭಜನೆಗೊಂಡಾಗ ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಂಟಾಗ್ತದೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್, ಜಲಚರ ಉಸಿರಾಟದ ದರವು ನೆಲಜೀವಿಗಳಲ್ಲಿ ಕಂಡುಬರುವುದಕ್ಕಿಂತ ಹೆಚ್ಚು ವೇಗವಾಗಿರ್ತದೆ. ಯಾಕೆಂದರೆ ಗಾಳಿಯಲ್ಲಿ ಆಕ್ಸಿಜನ್ ಪ್ರಮಾಣಕ್ಕಿಂತ ನೀರಿನಲ್ಲಿರುವ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರ್ತದೆ. ಆದ್ರಿಂದ ಹೆಚ್ಚು ಆಕ್ಸಿಜನ್ ಪಡೆಯಲು ಅವು ತುಂಬ ವೇಗವಾಗಿ ಉಸಿರಾಡ್ತಾ ಇರ್ತದೆ. ಸೊ ಅದು ಒಂದು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆಗಳು ಇಷ್ಟು ವರ್ಷಗಳಲ್ಲಿ. ಎರಡು ಅಂಕಕ್ಕೆ ಯಾವೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ತೆರೆದ ಪತ್ರರಂಧ್ರದ ಚಿತ್ರವನ್ನು ಕೇಳಿ ಭಾಗ ಗುರುತಿಸ್ಲಿಕ್ಕೆ ಕೇಳ್ತಾರೆ. ನೆಕ್ಸ್ಟ್ ಎಕ್ಸ್ ಮತ್ತು ವೈ ಪ್ರಾಣಿಗಳ ಸಣ್ಣ ಕರುಳಿನ ಅಂದಾಜು ಉದ್ದವನ್ನ ಕೋಷ್ಟಕದಲ್ಲಿ ನೀಡಲಾಗಿದೆ. ಇದನ್ನ ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇದನ್ನ 2019ರಲ್ಲಿ ಕೇಳಿದ್ರು. ಎಕ್ಸ್ 20ರಿಂದ 40 ಅಡಿ ಸಣ್ಣ ಕರುಳಿನ ಉದ್ದ, ವೈ 5ರಿಂದ 8 ಅಡಿ. ಸೊ ಹಾಗಾಗಿ ಕೊಟ್ಟಿರೋದೇನೆಂದ್ರೆ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಪ್ರಾಣಿಗಳನ್ನು ಗುರುತಿಸಿ ನಿಮ್ಮ ತೀರ್ಮಾನಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಪುಷ್ಟೀಕರಿಸಬೇಕು. ಸೊ ಎಕ್ಸ್ ಅನ್ನೋದು ಮಕ್ಕಳ ಅದು ಸಸ್ಯಾಹಾರಿ ಪ್ರಾಣಿಯಾಗಿರ್ತದೆ, ವೈ ಅನ್ನೋದು ಮಾಂಸಾಹಾರಿ ಪ್ರಾಣಿಯಾಗಿರ್ತದೆ. ಯಾವ ರೀತಿ ಹೇಳ್ತಾ ಇದ್ರೆ ಬರೀ ಕರುಳಿನ ಉದ್ದ ನೋಡಿ ಅಂದ್ರೆ, ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಸಣ್ಣ ಕರುಳಿನ ಉದ್ದವು ಮಾಂಸಾಹಾರಿ ಪ್ರಾಣಿಗಳಲ್ಲಿರುವುದಕ್ಕಿಂತ ಹೆಚ್ಚು ಉದ್ದವಾಗಿರ್ತದೆ. ಏಕೆಂದ್ರೆ ಅದರಲ್ಲಿ ಸೆಲ್ಯುಲೋಸ್ ಇರ್ತದೆ, ಅವುಗಳನ್ನೆಲ್ಲ ಅವು ಜೀರ್ಣ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಅವುಗಳಲ್ಲಿ ಏನಾಗಿರ್ತದೆ ಅಂದ್ರೆ ಕರುಳು ತುಂಬಾ ಉದ್ದವಾಗಿರ್ತದೆ. ಅರ್ಥ ಆಗಿದೆಯಲ್ಲ? 12ನೇದು, ಚಪಾತಿಯನ್ನು ನಿಧಾನವಾಗಿ ಜಗಿದು ತಿಂದಾಗ ಸಿಹಿ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬಿಡುಗಡೆ ಆಗುವಂತಹ ಲಾಲಾರಸದಲ್ಲಿ ಅಮೈಲೇಸ್ ಕಿಣ್ವ ಇರ್ತದೆ. ಈ ಕಿಣ್ವ ಚಪಾತಿಯಲ್ಲಿ ಇನ್ನ ಪಿಷ್ಟವನ್ನ ವಿಭಜಿಸಿ ಸಕ್ಕರೆಯಾಗಿ ಪರಿವರ್ತಿಸ್ತದೆ. ನೆಕ್ಸ್ಟ್ ಕಾರಣ ಕೊಡಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೋಡಿ, ಮಾನವನ ಹೃದಯದ ಹೃತ್ಕಕ್ಷಿಗಳು ದಪ್ಪ ಭಿತ್ತಿಯನ್ನ ಹೊಂದಿವೆ. ಅದೇ ರೀತಿ ಸ್ತನಿಗಳು ಯಾಕೆ ಅಂತ ಹೇಳಿದ್ರೆ ಹೃತ್ಕಕ್ಷಿಗಳು ರಕ್ತವನ್ನ ಹಲವಾರು ಅಂಗಗಳಿಗೆ ಪಂಪ್ ಮಾಡಬೇಕಾಗ್ತದೆ. ಹಾಗಾಗಿ ಅವು ದಪ್ಪವಾದ ಭಿತ್ತಿಯನ್ನು ಹೊಂದಿರ್ತವೆ. ಸ್ತನಿಗಳು ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತೆ ಆಕ್ಸಿಜನ್ ರಿಕ್ತ ರಕ್ತವನ್ನ ಪ್ರತ್ಯೇಕಿಸುವುದು ಅವಶ್ಯಕ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಅಧಿಕ ಶಕ್ತಿ ಅವಶ್ಯಕವಾಗಿರ್ತದೆ. ಹಾಗಾಗಿ ಅವೆರಡು ಏನಾಗಿರ್ತದೆ, ಸಪರೇಟ್ ಆಗಿ ಇರ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ ನೋಡಿ, ಜೀರ್ಣಾಂಗ ವ್ಯೂಹದ ಚಿತ್ರ ಕೇಳಿದ್ದಾರೆ, ಮೂತ್ರನಾಳದ ಚಿತ್ರವನ್ನ ಕೇಳಿದ್ದಾರೆ. ಸೊ ಈ ಚಿತ್ರ. ನೆಕ್ಸ್ಟ್ ಚಿತ್ರವನ್ನ ಕೊಟ್ಟು ಮಕ್ಕಳು ಅದ್ರ ಮೇಲೂ ಸಹ ಪ್ರಶ್ನೆ ಕೇಳ್ತಾರೆ. ಇದರಲ್ಲಿ ಲಾಸ್ಟ್ ಇಯರ್ ಕೇಳಿದ್ರು ನಿಮಗೆ, ಯಾವುದರಲ್ಲಿ ಅಧಿಕ ಪ್ರಮಾಣದ ಅನಿಲ ವಿನಿಮಯ ಆಗ್ತಾ ಇದೆ ಅಂತ ಕೇಳಿದ್ದಾರೆ. ಚಿತ್ರ 1ರಲ್ಲಿ ಅಧಿಕ ಪ್ರಮಾಣದ ಅನಿಲ ವಿನಿಮಯ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ತೆರೆದ ಪತ್ರರಂಧ್ರವಾಗಿರ್ತದೆ. ಎಕ್ಸ್ ಮತ್ತು ವೈ ಭಾಗಗಳನ್ನ ಹೆಸರಿಸಿ ವೈ ಭಾಗದ ಕೆಲಸ ಕೇಳಿದ್ದಾರೆ. ನೆಕ್ಸ್ಟ್ ಎಕ್ಸ್ ಅಂದ್ರೆ ಕಾವಲು ಕೋಶ, ವೈ ಅಂದ್ರೆ ಪತ್ರರಂಧ್ರ. ಪತ್ರರಂಧ್ರ ತೆರೆಯುವಿಕೆ ಮತ್ತೆ ಮುಚ್ಚುವಿಕೆಯನ್ನ ಕೆಲಸವನ್ನ ಮಾಡ್ತದೆ. ನೆಕ್ಸ್ಟ್ ನೆಫ್ರಾನ್ ರಚನೆಯನ್ನ ಕೇಳಿದ್ದಾರೆ. ಅದಕ್ಕೆ ಗ್ಲಾಮುರಲಸ್ ಅನ್ನ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಇದು ಗ್ಲಾಮುರಸ್ ಆಗಿರುತ್ತೆ. ಸೊ ಚಿತ್ರಕ್ಕೆ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಈ ಪಾಠದಲ್ಲಂತೂ ಹೆಚ್ಚು ಚಿತ್ರವನ್ನ ಕೇಳ್ತಾರೆ. ನೆಕ್ಸ್ಟ್ 3 ಅಂಕಕ್ಕೆ ಕೇಳಿರುವಂಥದ್ದು ಸಣ್ಣ ಕರುಳಿನಲ್ಲಿ ನಡೆಯುವಂತಹ ಜೀರ್ಣಕ್ರಿಯೆಯನ್ನು ವಿವರಿಸಿ. ಯಾವ ರೀತಿ ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆ ನಡೆಯುತ್ತೆ. ಸಸ್ಯಗಳಲ್ಲಿ ಆಹಾರ ವಸ್ತುಗಳ ಸ್ಥಾನಾಂತರಣ ಕ್ರಿಯೆಯನ್ನು ವಿವರಿಸಿ. ಇದ್ರದ್ದು PDF ಅನ್ನು ಹಾಕಿರ್ತೀನಿ ಮಕ್ಕಳ, ಯಾಕೆಂತ ಹೇಳಿದ್ರೆ ನಾನು ಆಲ್ರೆಡಿ ಭೌತ ವಿಜ್ಞಾನಕ್ಕೂ ಹಾಕಿದ್ದೀನಿ, ಇದರ PDF ಅನ್ನು ಸಹ ಹಾಕಿರ್ತೀನಿ. ಚೆನ್ನಾಗಿ ಓದ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಕೆಳಗೆ ಕೊಟ್ಟಿರುವ ಚಿತ್ರಗಳು 3 ಬೇರೆ ಬೇರೆ ಪ್ರಾಣಿಗಳ ಹೃದಯಗಳನ್ನು ಪ್ರತಿನಿಧಿಸುತ್ತವೆ. ಇದನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಮೊದಲನೇದು, ಎರಡನೇದು, ಮೂರನೇದು ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಹೃದಯವು ಅಧಿಕ ಶಕ್ತಿ ಅವಶ್ಯಕವಿರುವ ಪ್ರಾಣಿಗಳಿಗೆ ಉಪಯುಕ್ತವಾಗಿವೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಹೃದಯ 2 ಅಧಿಕ ಶಕ್ತಿ ಇರುವ ಪ್ರಾಣಿಗಳಿಗೆ ಉಪಯುಕ್ತವಾಗ್ತದೆ. ಯಾಕೆಂದ್ರೆ ಇಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕವಾಗಿ ಸಾಗಾಣಿಕೆ ಆಗ್ತಾ ಇದೆ. ಯಾಕೆಂದ್ರೆ ದೇಹದ ಗರಿಷ್ಠ ಪ್ರಮಾಣದ ಆಕ್ಸಿಜನ್ ಒದಗಿಸ್ತದೆ ದೇಹಕ್ಕೆ, ಹಾಗಾಗಿ ಅರ್ಥ ಆಗ್ತಿದೆಯಾ? ನೆಕ್ಸ್ಟ್, ಕಪ್ಪೆಗಳು ಮತ್ತು ಹಲ್ಲಿಗಳ ದೇಹದ ಉಷ್ಣತೆಯು ವಾತಾವರಣದ ಉಷ್ಣತೆಯನ್ನು ಅವಲಂಬಿಸಿರುತ್ತವೆ, ಸಮರ್ಥಿಸಿ. ಯಾಕೆಂದ್ರೆ ಇವೆರಡು 3 ಹೃದಯ ಕೋಣೆಗಳಾಗಿರ್ತವೆ. ನೆಕ್ಸ್ಟ್, ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತವು ಹೃದಯದಲ್ಲಿ ಮಿಶ್ರಣವಾಗ್ತಾ ಇರ್ತದೆ ಮತ್ತು ದೇಹಕ್ಕೆ ಆಕ್ಸಿಜನ್ ಪೂರೈಕೆ ಕಡಿಮೆ ಆಗ್ತಾ ಇರ್ತದೆ ಮತ್ತು ಸ್ಥಿರ ದೇಹ ತಾಪಮಾನವನ್ನು ಕಾಪಾಡಿಕೊಳ್ಳಲು ಶಕ್ತಿಯು ಬಳಕೆಯಾಗೋದಿಲ್ಲ ಇಲ್ಲಿ. ನೆಕ್ಸ್ಟ್ 19ನೇದು ಪ್ರಶ್ನೆ, ಸಸ್ಯವೊಂದರ ಎತ್ತರವಾದ ಭಾಗಗಳಿಗೆ ನೀರಿನ ಸಾಗಾಣಿಕೆ ಹೇಗೆ ಆಗ್ತದೆ? ಸೊ ಮಣ್ಣಿನಲ್ಲಿ ಸಂಪರ್ಕ ಹೊಂದಿರುವ ಬೇರುಗಳು ನೀರು ಮತ್ತು ಅಯಾನುಗಳನ್ನು ಹೀರಿಕೊಳ್ತವೆ. ಬಾಷ್ಪ ವಿಸರ್ಜನೆಯಿಂದ ಪತ್ರರಂಧ್ರಗಳ ಮೂಲಕ ನಷ್ಟವಾದ ನೀರು ಎಲೆಗಳಲ್ಲಿ ಚೋಷಣವನ್ನು ಉಂಟು ಮಾಡ್ತದೆ. ಇದು ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆಗೆ ಮತ್ತು ಅವುಗಳ ಮೇಲ್ಮುಖ ಚಲನೆಗೆ ಬಲವನ್ನು ಒದಗಿಸ್ತದೆ. ರಕ್ತ ಚಲನೆಯಲ್ಲಿ ಅಭಿಧಮನಿ, ಅಪಧಮನಿ ಮತ್ತು ಲೋಮನಾಳಗಳ ಕಾರ್ಯಗಳು ಮತ್ತು ಅವು ಪರಸ್ಪರ ಹೇಗೆ ಹೊಂದಿಕೊಂಡಿವೆ. ಹಾಗಾಗಿ ನೀವು ಹೃದಯಕ್ಕೆ ಬಂದರೆ ಇಮ್ಮಡಿ ರಕ್ತ ಚಲನೆ ಅಂದ್ರೇನು, ಮತ್ತು ಆ ರಕ್ತ ಚಲನೆಯಲ್ಲಿ ಅಭಿಧಮನಿ, ಅಪಧಮನಿ, ಲೋಮನಾಳಗಳು ಇವುಗಳ ಕಾರ್ಯ. ಲೋಮನಾಳ ಅಂತ ಹೇಳಿದ್ರೆ ಇದೇನು ಮಾಡುತ್ತೆ, ಜೀವಕೋಶದಲ್ಲಿನ ತ್ಯಾಜ್ಯ ವಸ್ತುಗಳನ್ನು ಅಪಧಮನಿಗೆ ಕೊಂಡೊಯ್ತದೆ. ಮತ್ತು ಅಭಿಧಮನಿ ಏನು ಮಾಡುತ್ತೆ ಅಂದರೆ ರಕ್ತವನ್ನು ಪುನಃ ಹೃದಯಕ್ಕೆ ಕೊಂಡೋಗ್ತದೆ. ಅಪಧಮನಿ ಏನು ಮಾಡ್ತದೆ ಅಂದರೆ ಹೃದಯದಿಂದ ಆಕ್ಸಿಜನ್ ಸಮೃದ್ಧ ರಕ್ತವನ್ನು ದೇಹದ ವಿವಿಧ ಭಾಗಗಳಿಗೆ ಕೊಂಡೊಯ್ತದೆ. ಸೊ ಹಾಗಾಗಿ ಈ ಕಾರ್ಯಗಳನ್ನು ನೀವು ಕಲ್ತಿರ್ಬೇಕು. ನೆಕ್ಸ್ಟ್, ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲೂಕೋಸ್ ಅಣು ಕೋಶ ಕೇಂದ್ರದಲ್ಲಿ ಯಾವ ಅಣುವಾಗಿ ವಿಭಜಿಸಲ್ಪಡುತ್ತದೆ? ಉಸಿರಾಟದ ವಿಧವನ್ನು ತಿಳಿಸಿ ಅವುಗಳ ನಡುವಣ ವ್ಯತ್ಯಾಸವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಮೊದಲನೆಯ ಹಂತದಲ್ಲಿ ಗ್ಲೂಕೋಸ್ ಅಣು ಪೈರುವೇಟ್ಸ್ ಆಗಿ ವಿಭಜನೆ ಹೊಂದ್ತದೆ. ಆಕ್ಸಿಜನ್ ಸಹಿತ ಉಸಿರಾಟ, ಆಕ್ಸಿಜನ್ ರಹಿತ ಉಸಿರಾಟ, ಆ ಎರಡಕ್ಕೂ ವ್ಯತ್ಯಾಸ ಇದೆ. ನೆಕ್ಸ್ಟ್ ಇಮ್ಮಡಿ ರಕ್ತ ಪರಿಚಲನೆಯ ಹಂತಗಳನ್ನು ಕೇಳಿದ್ದಾರೆ. ಸೊ ಅದನ್ನು ನೀವು ಎಕ್ಸ್ಪ್ಲೈನ್ ಮಾಡಿ ಬರಿಬೇಕಾಗುತ್ತೆ. ನೆಕ್ಸ್ಟ್ 4 ಅಂಕಕ್ಕೆ ಆಬ್ವಿಯಸ್ಲಿ ಇಲ್ಲಿ ಕೇಳುವಂಥದ್ದು ಹೃದಯದ ಚಿತ್ರವನ್ನು ಕೇಳ್ತಾರೆ. 2 ಬಾರಿ ಹೃದಯದ ಚಿತ್ರವನ್ನು ಕೇಳಿದ್ದಾರೆ ಮಕ್ಕಳ. ಚಿತ್ರ ಭಾಗಗಳು ಎರಡನ್ನ ಕಲ್ತ್ಕೊಂಡಿರಿ. ಮತ್ತು 2022ರಲ್ಲಿ ದ್ಯುತಿ ವಿಶ್ಲೇಷಣೆ ಕ್ರಿಯೆಗೆ ಅಗತ್ಯವಾದ ಅಂಶಗಳು ಯಾವುವು ಮತ್ತು ಅಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ ಅಲ್ಲಿ ಸರಿದೂಗಿಸಿ ಸಮೀಕರಣವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಅಲ್ಲಿ ಬೇಕಾಗುವ ಅಂಶಗಳು ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್, ಪತ್ರಹರಿತು, ನೀರು. ಏನೆಲ್ಲ ಕ್ರಿಯೆಗಳು ಜರುಗ್ತವೆ ಮತ್ತು ಅಲ್ಲಿ ನಡೆಯುವಂತಹ ಗ್ಲೂಕೋಸ್ ಆಗಿ ಅದು ಪರಿವರ್ತನೆ ಹೊಂದುತ್ತೆ, ಹೌದಲ್ಲ? ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಕ್ಲೋರೋಫಿಲ್, ಬೆಳಕು ಸೇರಿ ಅದನ್ನು ಸಮೀಕರಣವನ್ನು ಬರೆದು ನೀವು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳ ಪಚನ ಕ್ರಿಯೆಯನ್ನು ವಿವರಿಸಿ. ಲಾಸ್ಟ್ ಇಯರ್ ಕೇಳಿದ್ರಿ ಇದನ್ನು. ಅಥವಾ ಸಸ್ಯಗಳಲ್ಲಿ ವಸ್ತುಗಳ ಸಾಗಾಣಿಕೆಯಲ್ಲಿ ಝೈಲಮ್ ಮತ್ತು ಫ್ಲೋಯಂ ಅಂಗಾಂಶದ ಪಾತ್ರವೇನು? ಫಸ್ಟ್ ನೀವು ಜಠರದ ಮತ್ತು ಕರುಳಿನ ಪಚನ ಕ್ರಿಯೆಯನ್ನು ಸಪ್ರೇಟಾಗಿ ಬರೆದು ವಿವರಿಸಬೇಕು. ತದನಂತರ ನೀವು ಝೈಲಮ್ ಮತ್ತು ಫ್ಲೋಯಂ ಅಂಗಾಂಶಗಳ ಅವು ಯಾವ ರೀತಿ ಕೆಲಸವನ್ನು ನಿರ್ವಹಿಸ್ತವೆ, ಹಾಗಾಗಿ ಅದನ್ನು ನೀವು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಲಾಸ್ಟ್ ಇಯರ್ ಇದರಲ್ಲಿ ಪೂರಕ ಪರೀಕ್ಷೆಯಲ್ಲಿ ನಿಮಗೆ ಕೇಳಿದರೆ ಝೈಲಮ್ ಅಂಗಾಂಶದ ಕಾರ್ಯಗಳನ್ನು ಫ್ಲೋಯಂ ಅಂಗಾಂಶದ ಕಾರ್ಯಗಳೊಂದಿಗೆ ಹೋಲಿಸಿ. ಸೊ ಅವೆರಡಕ್ಕೂ ಹೋಲಿಕೆಯನ್ನು ಬರೀಬೇಕು. ಅದೇ ರೀತಿ ಸಸ್ಯಗಳಲ್ಲಿ ಪತ್ರರಂಧ್ರಗಳ ಮೂಲಕ ಜರುಗುವ ಅನಿಲ ವಿನಿಮಯ ಕ್ರಿಯೆಯನ್ನು ಕೇಳಿದರೆ ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಆಕ್ಸಿಜನ್ ರಿಕ್ತ ಮತ್ತು ಆಕ್ಸಿಜನ್ ಸಹಿತ ರಕ್ತ ಮಾನವನ ಹೃದಯದ ರಚನೆಗೆ ಹೇಗೆ ಸಹಾಯಕವಾಗಿದೆ, ಮಾನವನಲ್ಲಿ ಪಚನಗೊಂಡ ಆಹಾರ ಹೇಗೆ ರಕ್ತ ಹೀರಲ್ಪಡುತ್ತದೆ, ಸೊ ಅದರ ಕಾರ್ಯಗಳನ್ನು ಕೇಳಿದ್ದಾರೆ. ಸೊ ಆನ್ಸರನ್ನು ಈ ರೀತಿ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ನಿಯಂತ್ರಣ ಮತ್ತು ಸಹಭಾಗಿತ್ವ. ಸೊ ಈ ಪಾಠದಲ್ಲಿ ಬಂದರೆ ನಿಮಗೆ ಹೆಚ್ಚಾಗಿ ನರಕೋಶ, ಬ್ರೈನ್ ಬಗ್ಗೆ ಸಂಬಂಧಪಟ್ಟಂತೆ ನೀವು ಓದ್ಕೋಬೇಕಾಗುತ್ತೆ. ಪರಾವರ್ತಿತ ಚಾಪ ನಾನು ಆಲ್ರೆಡಿ ಹೇಳಿದ್ದೀನಿ ಏನೆಲ್ಲ ಓದ್ಕೋಬೇಕು ಅಂತ ಹೇಳಿ. ಸೊ ಇಲ್ಲಿ ಇದೆಲ್ಲ ಎರಡು ಬಾರಿ ಕೇಳಿದ್ದಾರೆ. ನರಕೋಶದಲ್ಲಿ ವಿದ್ಯುತ್ ಆವೇಗ ಚಲಿಸುವ ಸರಿಯಾದ ಮಾರ್ಗ. ಇವನ್ ಲಾಸ್ಟ್ ಇಯರು ಸಹ ಇದೇ, ಇದಕ್ಕೆ ನರಕೋಶದಲ್ಲಿ ಕೇಳಿಲ್ಲ, ಅಲ್ಲಿ ಪರಾವರ್ತಿತ ಚಾಪದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಇವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ನೆಕ್ಸ್ಟ್ ಥೈರಾಕ್ಸಿನ್ ಹಾರ್ಮೋನ್ಗೆ ಸಂಬಂಧಿಸಿದಲ್ಲಿ ತಪ್ಪಾದ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ಪ್ಯಾರಾಥೈರಾಯ್ಡ್ ಗ್ರಂಥಿಯಿಂದ ಸ್ರವಿಕೆ ಆಗ್ತದೆ, ತಪ್ಪು. ಥೈರಾಕ್ಸಿನ್ ಹಾರ್ಮೋನ್ ಥೈರಾಯ್ಡ್ ಗ್ರಂಥಿಯಿಂದಲೇ ಅದು ಸ್ರವಿಕೆ ಆಗುವಂಥದ್ದು, ಹಾಗಾಗಿ ತಪ್ಪಾದ ಹೇಳಿಕೆ ಇದು ಆಪ್ಷನ್ ಸಿ ಇರುತ್ತೆ. ಎರಡು ನರಕೋಶಗಳ ಮಧ್ಯೆ ಇರುವಂತಹ ಸ್ಥಳಾವಕಾಶಕ್ಕೆ ಸಂಸರ್ಗ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಮೊಳೆಯುತ್ತಿರುವ ಬೀಜವಿರುವ ಕುಂಡವನ್ನು ಒಂದು ಕತ್ತಲೆ ಕೋಣೆಯಲ್ಲಿ ಇಡಲಾಗಿದೆ. ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಅದರ ಸಮೀಪ ಕೆಲವು ದಿನಗಳವರೆಗೆ ಇಡಲಾಗುತ್ತದೆ. ಮೊಳಕೆಯ ಮೇಲ್ಭಾಗವು ಉರಿಯುತ್ತಿರುವ ಮೇಣದ ಬತ್ತಿಯ ಬೆಳಕಿನ ಕಡೆಗೆ ಬಾಗ್ತಾ ಇದ್ರೆ ಅದನ್ನು ದ್ಯುತಿ ಅನುವರ್ತನೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಸ್, ಕೊಬ್ಬು, ಪ್ರೋಟೀನ್ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನು ಥೈರಾಕ್ಸಿನ್. ಯಾಕೆಂದರೆ ಕಂಪ್ಲೀಟ್ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಕಂಟ್ರೋಲ್ ಮಾಡುವಂಥದ್ದೇ ಥೈರಾಕ್ಸಿನ್. ನೀವು ಎಲ್ಲ ಗ್ರಂಥಿಗಳ, ನಿರ್ನಾಳ ಗ್ರಂಥಿಗಳ ಕಾರ್ಯಗಳನ್ನು ಮತ್ತು ಅವು ಸ್ರವಿಸುವ ಹಾರ್ಮೋನ್ಗಳ ಬಗ್ಗೆ ತಿಳ್ಕೊಂಡಿರಬೇಕು. ಪರಾವರ್ತಿತ ಪ್ರತಿಕ್ರಿಯೆಯ ಕೇಂದ್ರ ಮೆದುಳು ಬಳ್ಳಿ. ಸಸ್ಯಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಸಸ್ಯ ಹಾರ್ಮೋನು ಆಪ್ಸಿಕಾಮ್ಲ. ನೀವು ಇವು ನಾಲ್ಕನ್ನು ಕಲ್ತ್ಕೊಂಡಿರ್ಬೇಕು. ಆಪ್ಸಿಕಾಮ್ಲ, ಸೈಟೋಕಿನ್ಸು, ಜಿಬರ್ಲಿನು, ಆಕ್ಸಿನ್ ಅದರ ಕೆಲಸವೇನು. ಯಾಕೆಂದರೆ ಈ ಪಾಠದಿಂದ ನಿಮಗೆ ಒಂದು ಅಂಕ, ಒಂದು 4 ಅಂಕಕ್ಕೆ ಬರ್ತಾ ಇರುತ್ತೆ. ಹಾಗಾಗಿ ಒಂದು ಅಂಕ ನಿಮಗೆ MCQನಲ್ಲಿ ಅಥವಾ ಒನ್ ವರ್ಡ್ ಆನ್ಸರ್ಸ್ ಕ್ವಶನಲ್ಲಿ ಹೆಚ್ಚಾಗಿ ಕೇಳ್ತಾರೆ.
ನೆಕ್ಸ್ಟ್ ಲಾಸ್ಟ್ ಇಯರ್ ಈ ಪ್ರಶ್ನೆ ಕೇಳಿದ್ರು. ಇವನ್ ನಾನು ನಿಮ್ಮ ಮಾಡೆಲ್ ಕ್ವಶನ್ ಪೇಪರನ್ನು ಲಾಸ್ಟ್ ಇಯರ್ ಕ್ವಶನ್ ಪೇಪರಲ್ಲೂ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ಹೆಚ್ಚಾಗಿ ಅಭ್ಯಾಸ ಮಾಡಿ. 1 ಅಂಕಕ್ಕೆ ಆಪ್ಸಿಕ್ ಆಮ್ಲದ ಪಾತ್ರವೇನು, ಅದು ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತೆ. 2 ಅಂಕಕ್ಕೆ ನ್ಯೂರಾನ್ನ ಚಿತ್ರವನ್ನು ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು, ಬಿ ಏರುಪೇರಾಗುತ್ತಿರುವ ರಕ್ತದ ಒತ್ತಡ, ಈ ಸಂದರ್ಭಗಳು ಕ್ರಿಯಾತ್ಮಕವಾಗಿ ಹೇಗೆ ಭಿನ್ನವಾಗಿವೆ. ಸೊ ಕೈಯ ಚಪ್ಪಾಳೆ ತಟ್ಟುವುದು ಐಚ್ಛಿಕ ಕ್ರಿಯೆ, ಅದು ನಾವೇ ಮುಮ್ಮೆದುಳಿನಿಂದ ನಿಯಂತ್ರಿಸಲ್ಪಡುತ್ತದೆ. ಏರುಪೇರಾದ ರಕ್ತ ಒತ್ತಡ ಇದು ಅನೈಚ್ಛಿಕ ಕ್ರಿಯೆ, ಇದು ಹಿಮ್ಮೆದುಳಿನಿಂದ ನಿಯಂತ್ರಿಸಲ್ಪಡ್ತದೆ. ನೆಕ್ಸ್ಟು ಕೆಳಗಿನ ಸಸ್ಯ ಹಾರ್ಮೋನ್ಗಳ ಕಾರ್ಯವನ್ನು ತಿಳಿಸ್ಲಿಕ್ಕೆ ಕೇಳಿದರೆ ಆಕ್ಸಿನ್ ಮತ್ತು ಸೈಟೋಕಿನ್ ಬಗ್ಗೆ ಕೇಳಿದರೆ, ಆಕ್ಸಿನ್ ಉದ್ದವಾಗಿ ಬೆಳೆಯಲು ಜೀವಕೋಶಗಳು ಸಹಾಯ ಮಾಡಿದ್ರೆ, ಸೈಟೋಕಿನ್ ಹಣ್ಣು ಮತ್ತು ಬೀಜಗಳ ಕೋಶ ವಿಭಜನೆಗೆ ಸಹಾಯ ಮಾಡ್ತದೆ. ಹೆದರಿಕೆಯಾದಾಗ ಒಬ್ಬ ವ್ಯಕ್ತಿಯ ಮುಖ ಬಿಳುಚಿಕೊಳ್ಳುತ್ತದೆ, ಅವನ ಉಸಿರಾಟದ ವೇಗ ಹೆಚ್ಚಾಗಿದೆ. ಈ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗುವಂತೆ ಮಾಡುವ ಪ್ರತಿಕ್ರಿಯೆ ಏನಂತ ಹೇಳಿದ್ರೆ, ಅಲ್ಲಿ ಅಡ್ರಿನಲಿನ್ ಗ್ರಂಥಿ ಏನು ಮಾಡುತ್ತೆ, ಅಡ್ರಿನಲಿನ್ ಹಾರ್ಮೋನನ್ನು ಸ್ರವಿಸಲ್ಪಡುತ್ತೆ. ಇದರ ಪರಿಣಾಮದಿಂದಾಗಿ ಸ್ನಾಯುಗಳು ಸಂಕುಚಿತಗೊಂಡಾಗ ಚರ್ಮಕ್ಕೆ ರಕ್ತದ ಪೂರೈಕೆ ಕಡಿಮೆ ಆಗೋದ್ರಿಂದ ಮುಖ ಬಿಳುಚ್ಕೊಳ್ಳುತ್ತೆ. ಸೊ ಈ ರೀತಿ ನೀವು ಬರೀಬೇಕು. ನೆಕ್ಸ್ಟ್ 4 ಅಂಕಕ್ಕೆ ಯಾವೆಲ್ಲ ರೀತಿ ಪ್ರಶ್ನೆ ಅಂದರೆ, ಡೈರೆಕ್ಟಾಗಿ 4 ಅಂಕಕ್ಕೆ ಒಂದೇ ಪ್ರಶ್ನೆ ಇರಲ್ಲ ಮಕ್ಕಳಲ್ಲಿ, ABC ಅಥವಾ AB ಅಂತ ಹೇಳಿ ಪ್ರಶ್ನೆಯನ್ನು ಕೊಟ್ಟು ಕೇಳ್ತಾರೆ. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಈ ಕ್ರಿಯೆಯಲ್ಲಿ ಜರುಗುವ ಘಟನೆಯನ್ನು ಕ್ರಮಾನುಗತವಾಗಿ ನಿರೂಪಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದನ್ನು ಈ ರೀತಿ ನೀವು ಬರಿಬೇಕು. ಅಲ್ಲಿ ಏನಾಗುತ್ತೆ ಅಂದರೆ, ಗ್ರಾಹಕ ಕೋಶಗಳು ಪ್ರಚೋದನೆಯನ್ನು ತೆಗೆದುಕೊಳ್ತವೆ, ನಂತರ ಜ್ಞಾನವಾಹಿ ನರಕೋಶಕ್ಕೆ ಕಳಿಸ್ತದೆ, ಅಲ್ಲಿಂದ ಮಿದುಳು ಬಳ್ಳಿಗೆ ತಲುಪ್ತದೆ, ಅಲ್ಲಿಂದ ನರಕ್ಕೆ ವರ್ಗಾಯಿಸ್ತದೆ. ಈ ರೀತಿ ಈ ಘಟನೆಗಳನ್ನ ನೀವು ಸರಿಯಾಗಿ ಬರೀಬೇಕು. ತದನಂತರ ಮಾನವನ ನರವ್ಯೂಹದ ಯಾವ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸ್ತದೆ ಅಂದರೆ ಆಬ್ವಿಯಸ್ಲಿ ಮಿದುಳು ಬಳ್ಳಿ. ನೆಕ್ಸ್ಟ್ ಈ ಚಿತ್ರದ ಮೇಲೆ ನಿಮಗೆ ಪ್ರಶ್ನೆಯನ್ನು ಕೇಳಿದರು 2020ರಲ್ಲಿ. ಹಾಗಾಗಿ ಆ ರೀತಿ ಪ್ರಶ್ನೆಗಳನ್ನ ಕಲ್ತ್ಕೊಳ್ಳಿ. ಆ್ಯಂಡ್ ಮೆದುಳಿನ ಚಿತ್ರ ಅಂತೂ ಕಲ್ತ್ಕೊಳ್ಳೇಬೇಕು, ಯಾಕೆಂದರೆ ತುಂಬ ಬಾರಿ ಕೇಳಿರುವಂತಹ ಪ್ರಶ್ನೆ ಮೆದುಳಿನ ಚಿತ್ರ ಮತ್ತು ಭಾಗಗಳೆಲ್ಲವನ್ನು ನೀವು ಕಲ್ತಿರ್ಬೇಕಾಗತ್ತೆ. ನೆಕ್ಸ್ಟು 4 ಅಂಕಕ್ಕೆ ಇವೆಲ್ಲ ಬರುವಂಥವು. ಬಳ್ಳಿ ಸಸ್ಯವೊಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸುತ್ತಾ ಹೋಗ್ತದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸ್ಪರ್ಶಾನುವರ್ತನೆ, ಬಳ್ಳಿ ಸಸ್ಯದ ಕುಡಿಗಳು ಒಂದು ಆಧಾರದ ಸಂಪರ್ಕಕ್ಕೆ ಬಂದಾಗ ಅದರ ಸುತ್ತ ಸುತ್ತಿಕೊಳ್ಳುವುದು ಮತ್ತು ವೇಗವಾಗಿ ಬೆಳೀತಾ ಹೋಗ್ತವೆ. ಸೊ ಈ ಆನ್ಸರ್ಸನ್ನು ನೀವು ಬರಿಬೇಕಾಗುತ್ತೆ. ಮತ್ತು ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅವಶ್ಯಕತೆ ಇದೆಯಾ, ಯಾವ ರೀತಿ ಇದೆ, ಅದನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದಿಷ್ಟು ನಿಮಗೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠಕ್ಕೆ ಬಂದರೆ, ನೆಕ್ಸ್ಟ್ ಜೀವಿಗಳು ಸಂತಾನೋತ್ಪತ್ತಿಯನ್ನು ಹೇಗೆ ನಡೆಸ್ತವೆ. ಸೊ ಈ ಪಾಠದಲ್ಲೂ ಸಹ ಪ್ರಶ್ನೆಗಳು 1 ಅಂಕಕ್ಕೆ ಬರ್ತವೆ. MCQನಲ್ಲಿ ಸಮ್ಟೈಮ್ಸ್ ಕೇಳ್ತಾರೆ. ಕೇಳುವಂಥದ್ದು ವಿದಳನ ಕ್ರಿಯೆಯಿಂದ ಮಾತ್ರ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳ ಗುಂಪು ಯಾವೆಲ್ಲವನ್ನ ಕಲ್ತ್ಕೊಂಡಿರಿ ಮಕ್ಕಳ. ವಿದಳನ, ತುಂಡಾಗುವಿಕೆ, ಮೊಗ್ಗಾಗುವಿಕೆ, ಅರ್ಥ ಆಗ್ತಿದೆಯಾ? ಎಲ್ಲ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಆಗುವಂತಹ ಜೀವಿಗಳ ಉದಾಹರಣೆ ಕಲ್ತ್ಕೊಂಡಿರಿ. ಸೊ ವಿದಳನ ಅಂದರೆ ಅಮೀಬಾ, ಪ್ಲಾಸ್ಮೋಡಿಯಂ ಮತ್ತು ಲಿಶ್ಮೇನಿಯಾ ಇವೆಲ್ಲ ವಿದಳನ ಕ್ರಿಯೆಯಿಂದ ನಡೆಯುವಂಥವು ಸಂತಾನೋತ್ಪತ್ತಿ. ಸೊ ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ, ಎ ಬಿ ಕೊಟ್ಟಿದ್ದಾರೆ, ಇದನ್ನ ಗುರುತಿಸ್ಬೇಕು. ಸೊ ಎ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಅದು ಪ್ರಥಮ ಕಾಂಡ, ಇದು ಬಿ ಏನಾಗಿರುತ್ತೆ ಅದು ಪ್ರಥಮ ಬೇರು, ಕೆಳಗಡೆ ಇರೋದು ಬೇರು. ಅದು ಅರ್ಥ ಮಾಡ್ಕೊಂಡ್ರೆ ನೀವು ಈಸಿಯಾಗಿ ಆನ್ಸರನ್ನು ಹಾಕ್ಬೋದು. ಸ್ಪೈರೋಗೈರಾದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿ ಅದು ತುಂಡರಿಕೆ, ಅದು ದೇಹವನ್ನು ತುಂಡು ಮಾಡಿಕೊಂಡು ಹೊಸ ಹೊಸ ಜೀವಿಯಾಗಿ ಉತ್ಪಾದನೆ ಆಗ್ತವೆ, ಹಾಗಾಗಿ ಅದು ತುಂಡರಿಕೆ ವಿಧಾನ. ಮಾನವರಲ್ಲಿ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೀರ್ಯಾಣು ಮತ್ತು ಮೂತ್ರಗಳೆರಡಕ್ಕೂ ಇದು ಸಾಮಾನ್ಯ ಮಾರ್ಗ, ಅದು ಮೂತ್ರನಾಳನೇ ಆಗಿರುತ್ತೆ. ನೆಕ್ಸ್ಟ್, ಹೂವಿನ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಕಂಡುಬರುವ ಸರಿಯಾದ ಹಂತಗಳು ಯಾವುದಂದ್ರೆ ಫಸ್ಟ್ ಪರಾಗಸ್ಪರ್ಶ ಆಗಬೇಕು, ಆಮೇಲೆ ನಿಷೇಚನ, ಭ್ರೂಣ, ಬೀಜ. ಸೊ ನೆಕ್ಸ್ಟ್, ಮಾನವರಲ್ಲಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಅಂಡಾಶಯದಿಂದ ಈ ಭಾಗದ ಮೂಲಕ ಗರ್ಭಕೋಶಕ್ಕೆ, ಅದು ಫೆಲೋಪಿಯನ್ ನಾಳದ ಮೂಲಕನೇ ಅದು ಗರ್ಭಕೋಶಕ್ಕೆ ಬರುವಂಥದ್ದು, ಹಾಗಾಗಿ ಆಪ್ಷನ್ ಬಿ ಅಂತ ಹಾಕಿರಬೇಕು. ಆಮೇಲೆ ಮಾನವರಲ್ಲಿ ಲೈಂಗಿಕ ಸಂಪರ್ಕದಿಂದ ಸಾಮಾನ್ಯವಾಗಿ ಹರಡುವ ಬ್ಯಾಕ್ಟೀರಿಯಾದ ಸೋಂಕು ಅಂದರೆ ಅದು ಗೊನೇರಿಯಾ. ಲೈಂಗಿಕ ಸಂಪರ್ಕದಿಂದ ಹರಡುವ ವೈರಸ್ ಯಾವುದಪ್ಪ ಅಂದರೆ ಇಲ್ಲಿ ಕೊಟ್ಟಿರೋದ್ರಲ್ಲಿ ಏಡ್ಸ್ ಆಗಿರುತ್ತೆ. ನೆಕ್ಸ್ಟು, ಹಣ್ಣು ಮತ್ತು ಬೀಜಗಳು ಬೆಳವಣಿಗೆ ಹೊಂದುವ ಹೂವಿನ ಭಾಗ ಯಾವುದಪ್ಪ ಅಂದರೆ ಅದು ಅಂಡಾಶಯ ಮತ್ತು ಅಂಡಾಣು. ಮಾನವರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಿರ್ತವೆ. ಇದನ್ನ ಮಕ್ಕಳು ಒಂದು ಅಂಕಕ್ಕೂ ಕೇಳ್ತಾರೆ, ಕೆಲವೊಂದ್ಸರಿ ಗಿವ್ ರೀಸನ್ಸ್ ಥರನೂ ಕೇಳ್ತಾರೆ. ಯಾಕೆಂತ ಹೇಳಿದ್ರೆ ವೀರ್ಯಾಣು ಉತ್ಪಾದನೆಗೆ ಅಗತ್ಯವಿರುವ ಉಷ್ಣತೆಯನ್ನು ನಿರ್ವಹಿಸುವುದಕ್ಕೋಸ್ಕರ ಅದು ಹೊರಭಾಗದಲ್ಲಿ ಇರುತ್ತೆ. ನೆಕ್ಸ್ಟ್, ಈ ರೀತಿಯ ಚಿತ್ರವನ್ನ ಕೇಳ್ಬಿಟ್ಟು ಇದು ಯಾವ ಜೀವಿ ಅಂತಲೂ ಕೇಳ್ಬೋದು, ಅಥವಾ ಇಲ್ಲಿ ಎಂಥ ಸಂತಾನೋತ್ಪತ್ತಿ ನಡೀತಾ ಇದೆ ಅಂತ ಕೇಳ್ಬೋದು. ಸೊ ಇಲ್ಲಿ ನೋಡಿ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಿ ವಿಶಿಷ್ಟ ಜೀವಕೋಶಗಳ ಅಭಿವರ್ಧನೆಯಿಂದ ಅಂಗಾಂಶಗಳ ಪುನರುತ್ಪಾದನೆ ಆಗ್ತಾ ಇದೆ ಇಲ್ಲಿ. ಏಕೆಂದರೆ ದೇಹವನ್ನ ತುಂಡರಿಸ್ಕೊಂಡು ಏನ್ ಮಾಡ್ತಾ ಇದ್ದಾವೆ ಅವು, ಪುನರುತ್ಪಾದನೆ ಆಗ್ತಾ ಇದೆ, ಹೊಸ ಜೀವ ಬೆಳೀತಾ ಇದೆ. ಹಾಗಾಗಿ ಇದು ಆಪ್ಷನ್ ಸಿಗೆ ಬರುವಂತಹದ್ದು. ನೆಕ್ಸ್ಟ್, ಇದು ಅವೆಲ್ಲ MCQ ಆದರೆ ಒಂದು ಅಂಕಕ್ಕೆ ಯಾವ ರೀತಿ ಕೇಳ್ತಾರೆ ಅಂದ್ರೆ ಸೇಮ್ ದ್ವಿದಳನದಿಂದ ಸಂತಾನೋತ್ಪತ್ತಿ ನಡೆಸುವಂತಹ ಜೀವಿಗಳಿಗೆ ಲಿಶ್ಮೇನಿಯಾ, ಅಮೀಬಾ ಆ ರೀತಿ ಪ್ರಶ್ನೆಯನ್ನ ಕೇಳಿದ್ದಾರೆ ಇಷ್ಟು ವರ್ಷಗಳಲ್ಲಿ. ನೆಕ್ಸ್ಟ್ 2 ಅಂಕಕ್ಕೆ ಕತ್ತರಿಸಿದ ಟೊಮ್ಯಾಟೊ ಹಣ್ಣಿನ ಮೇಲೆ 4 ದಿನಗಳ ನಂತರ ದಾರದಂತಹ ರಚನೆಗಳ ಬೆಳವಣಿಗೆಯೊಂದಿಗೆ ಕ್ರಮೇಣ ಹಣ್ಣು ಕೊಳೆಯುವುದಕ್ಕೆ ಬರ್ತದೆ. ಈ ಬದಲಾವಣೆಗೆ ಕಾರಣವನ್ನ ಸ್ಪಷ್ಟಿ. ಯಾಕೆಂತ ಹೇಳಿದ್ರೆ ಅಲ್ಲಿ ರೈಸೋಫಸ್ ರಚನೆ ಅಂದ್ರೆ ಶಿಲೀಂಧ್ರದ ಹೈಫೆಗಳು ರಚನೆ ಆಗ್ತವೆ. ಇವು ಬೀಜದಾನಿಗಳನ್ನು ಎಂಬ ಸಂತಾನೋತ್ಪತ್ತಿಯ ರಚನೆಯನ್ನು ಹೊಂದಿರ್ತವೆ. ಸೊ ಈ ಬೀಜದಾನಿಗಳು ಬೀಜಕಗಳನ್ನು ಉತ್ಪತ್ತಿ ಮಾಡ್ತವೆ ಮತ್ತು ತೇವಾಂಶಯುಕ್ತ ಮೇಲ್ಮೈನ ಸಂಪರ್ಕಕ್ಕೆ ಬಂದಾಗ ಅವು ಬೆಳೀತವೆ. ಹಾಗಾಗಿ ಅವು ಕಪ್ಪುಗೆ ದಾರದಂತಹ ರಚನೆಗಳನ್ನು ಹೊಂದಿರ್ತವೆ. ನೆಕ್ಸ್ಟ್ ಶಲಾಕಾಗ್ರದ ಮೊಳೆಯುವಿಕೆಯ ಚಿತ್ರವನ್ನ ಕೇಳಿದರೆ 2 ಬಾರಿ ಅದರ ಭಾಗಗಳನ್ನು ಸಹ ನೀವು ಕಲ್ತ್ಕೊಂಡಿರಿ ಮಕ್ಕಳ. ಹೈಡ್ರಾದಲ್ಲಿ ಮೊಗ್ಗಾಗುವಿಕೆ ವಿಧಾನವು ಬ್ರಯೋಫಿಲಂನ ಮೊಗ್ಗಾಗುವಿಕೆಗಿಂತ ಹೇಗೆ ಭಿನ್ನವಾಗಿದೆ? ಯಾಕೆಂತ ಹೇಳಿದ್ರೆ ಹೈಡ್ರಾದಲ್ಲಿ ಒಂದು ನಿರ್ದಿಷ್ಟ ಭಾಗದಲ್ಲಿ ಪುನರುತ್ಪಾದಿತ ಕೋಶ ವಿಭಜನೆಯಿಂದ ಒಂದು ಮೊಗ್ಗು ಬಾಹ್ಯಾವೃದ್ಧಿಯಾಗಿ ಬೆಳೆಯುತ್ತದೆ.
ಮತ್ತೆ ಅವು ಸಂಪೂರ್ಣವಾಗಿ ಬೆಳೆದು ಮಾತೃದೇಹದಿಂದ ಬೇರ್ಪಡುತ್ತೆ. ಆದರೆ ಬ್ರಯೋಫೈಲಮ್ನಲ್ಲಿ ಎಲೆಗಳ ಅಂಚುಗಳಲ್ಲಿ ಏನಾಗುತ್ತೆ? ಮೊಗ್ಗು ಬೆಳೀತದೆ. ಆ ಮೊಗ್ಗು ಕಳಚ್ಕೊಂಡು ಮಣ್ಣಿನ ಮೇಲೆ ಬಿದ್ದ ಮೇಲೆ ಆ ನಂತರ ಅದು ಹೊಸ ಸಸ್ಯವಾಗಿ ಬೆಳೆಯುತ್ತೆ. ಹಾಗಾಗಿ ಅವೆರಡು ಮೊಗ್ಗಾಗುವಿಕೆ ಆದ್ರೂ ಅದರಲ್ಲಿ ಭಿನ್ನತೆ ಇದೆ. ಸ್ತ್ರೀಯರಲ್ಲಿ ನಿಷೇಚಗೊಂಡ ಅಂಡಾಣು ಭ್ರೂಣವಾಗಿ ಬೆಳೆಯುವುದನ್ನು ವಿವರಿಸಿ. ಸೊ ಫಸ್ಟು ನಿಷೇಚನೆಗೊಂಡಂತಹ ಅಂಡಾಣುವನ್ನು ಯುಗ್ಮ ಅಂತೀವಿ. ಈ ಯುಗ್ಮಕೋಶವು ನಿರಂತರವಾಗಿ ವಿಭಜನೆಗೊಂಡು ಜೀವಕೋಶಗಳ ಉಂಡೆ ಆಗ್ತದೆ. ಇದು ಗರ್ಭಕೋಶವನ್ನು ತಲುಪಿ ಗರ್ಭಕೋಶದ ಒಳಸ್ತರಿಯಲ್ಲಿ ನೆಲೆಗೊಳ್ಳುತ್ತದೆ. ನಂತರ ಇದು ದೇಹದ ಭಾಗಗಳು ಗೋಚರಿಸಲು ಪ್ರಾರಂಭಿಸ್ತದೆ. ನೆಕ್ಸ್ಟು ಮಾನವರಲ್ಲಿ ಗರ್ಭನಿರೋಧಕ ಶಸ್ತ್ರಚಿಕಿತ್ಸೆ ವಿಧಾನಗಳನ್ನು ಕೇಳಿದರೆ ಎರಡು ಬರಿಬೋದು, ಟ್ಯುಬೆಕ್ಟಮಿ ಮತ್ತು ವ್ಯಾಸೆಕ್ಟಮಿ. ಪುರುಷರಲ್ಲಿ ವ್ಯಾಸೆಕ್ಟಮಿ, ಸ್ತ್ರೀಯರಲ್ಲಿ ಟ್ಯುಬೆಕ್ಟಮಿ. ನೆಕ್ಸ್ಟ್ ಇಲ್ಲಿ ಹೂವಿನ ನೀಳಛೇದವನ್ನು ಚಿತ್ರ ಕೇಳಿ ಭಾಗಗಳನ್ನು ಗುರುತಿಸ್ಲಿಕ್ಕೆ ಎರಡು ಬಾರಿ ಕೇಳಿದರೆ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 3 ಅಂಕಕ್ಕೆ ಬಂದರೆ ಇಲ್ಲಿ ಒಂದು ವ್ಯಕ್ತಿಯ ಸಂತಾನ ಫಲವತ್ತತೆಯ ನಿರ್ವಹಣೆಯಲ್ಲಿ ದೇಹದಲ್ಲಿ ವೃಷಣಗಳ ಸ್ಥಾನ, ಟೆಸ್ಟೋಸ್ಟಿರಾನ್ನ ಸ್ರವಿಸುವಿಕೆ, ಪ್ರೋಸ್ಟೇಟ್ ಗ್ರಂಥಿಯ ಸ್ರವಿಸುವಿಕೆ ಇವುಗಳು ಪರಸ್ಪರ ಪೂರಕವಾಗಿವೇ ಇಲ್ವೇ, ವೈಜ್ಞಾನಿಕ ಕಾರಣ ಕೊಡಬೇಕು. ಸೊ ದೇಹದಲ್ಲಿ ವೃಷಣಗಳ ಸ್ಥಾನ ಆಬ್ವಿಯಸ್ಲಿ ದೇಹದ ಹೊರಭಾಗದಲ್ಲಿ ಇದೆ, ಕಿಬ್ಬೊಟ್ಟೆಯ ಕೆಳಭಾಗದಲ್ಲಿ, ಯಾಕೆಂದರೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆ ಅದಕ್ಕೆ ಬೇಕಾಗಿರುತ್ತೆ. ಟೆಸ್ಟೋಸ್ಟಿರಾನ್ ಸ್ರವಿಕೆ ಇದು ವೀರ್ಯಾಣುಗಳ ಉತ್ಪಾದನೆಯಲ್ಲಿ ಸಹಾಯ ಮಾಡುತ್ತದೆ. ಪ್ರೋಸ್ಟೇಟ್ ಗ್ರಂಥಿ ಇದು ವೀರ್ಯಾಣುಗಳ ಸಾಗಾಣಿಕೆಯನ್ನು ಸುಲಭಗೊಳಿಸ್ತದೆ. ಅರ್ಥ ಆಗ್ತಾ ಇದೆ? ಯಾಕೆಂದರೆ ಇದು ಉತ್ಪಾದನೆ ಮತ್ತು ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದರಿಂದ ಸಂತಾನ ಫಲವತ್ತತೆಯನ್ನು ಇದು ನಿರ್ವಹಿಸ್ತದೆ. ನೆಕ್ಸ್ಟ್ ಪರಾಗಸ್ಪರ್ಶ ಎಂದರೇನು? ಪರಾಗಸ್ಪರ್ಶ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳು ಯಾವ್ಯಾವು? ಸೊ ಈಸಿ ಇರುವಂಥ ಪ್ರಶ್ನೆ. ನೆಕ್ಸ್ಟ್ 4 ಅಂಕಕ್ಕೆ ಸ್ತ್ರೀಯರಲ್ಲಿ ಫಲಿತಗೊಂಡಂತಹ ಅಂಡಾಣುವನ್ನು ಬರಮಾಡಿಕೊಳ್ಳಲು ಗರ್ಭಕೋಶ ಹೇಗೆ ಸಿದ್ಧವಾಗಿರ್ತದೆ? ಸೊ ಅದ್ರ ಬಗ್ಗೆ ವಿವರ ಕೇಳಿದ್ದಾರೆ. ಮನುಷ್ಯರಲ್ಲಿ ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಮತ್ತು ಮಹತ್ವದ ಕುರಿತು ಕೇಳಿದ್ದಾರೆ. ಸೊ ಇಷ್ಟನ್ನು ನೀವು ಕಲ್ತ್ಕೊಂಡಿರ್ಬೇಕು ಮಕ್ಕಳೇ. ಇದರಲ್ಲಿ ಈ ಒಂದು ಪಾಠದಲ್ಲಿ ನೀವು ಬಂದಾಗ ಪುರುಷ ಸಂತಾನೋತ್ಪತ್ತಿ ವ್ಯೂಹ ಮತ್ತು ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಬರುವಂತಹ ಭಾಗಗಳ ಕಾರ್ಯಗಳೇನು, ಅದು ಏನು ಮಾಡುತ್ತೆ, ಅದನ್ನು ನೀವು ನೀಟಾಗಿ ಕಲ್ತ್ಕೊಂಡಿರ್ಬೇಕು ಮಕ್ಕಳ. ಪೂರ್ತಿಯಾಗಿ ನಿಮಗೆ ಅದ್ರ ಬಗ್ಗೆ ಹೆಚ್ಚು ಇಂಪಾರ್ಟೆಂಟ್ ಕೊಡಿ, ಆ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಸ್ತ್ರೀ ಗರ್ಭಾವಧಿಯಲ್ಲಿ ಜರಾಯುವಿನ ರಚನೆ ಇದೆ, ಪ್ಲಸೆಂಟಾ ಅಂತ ಹೇಳಿ ಕರಿತೀವಿ, ಅದರ ಕೆಲಸ ಏನು? ಮನುಷ್ಯರಂತಹ ಸ್ತನಿಗಳಿಗೆ ಸಂಬಂಧಿಸಿದಂತೆ ಲೈಂಗಿಕ ಪರಿಪಕ್ವತೆಯನ್ನು ತಲುಪುವುದು ಒಂದು ಅಗತ್ಯ ಘಟಕವಾಗಿದೆ, ಈ ಹೇಳಿಕೆಯನ್ನು ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಹಾಗಾಗಿ ಪುರುಷರಲ್ಲಿ ಮತ್ತು ಸ್ತ್ರೀಯರಲ್ಲಿ ಯಾವ ರೀತಿ ಆಗುತ್ತೆ ಅದಷ್ಟನ್ನು ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಅನುವಂಶೀಯತೆ ಮತ್ತು ಜೀವ ವಿಕಾಸ. ಸೊ ಈ ಪಾಠಕ್ಕೆ ಬಂದರೆ ಇದರಲ್ಲೂ ಸಹ ಇಂಪಾರ್ಟೆಂಟ್ ಆಗಿರುವಂಥದ್ದು ಚಕ್ಕರ್ ಬೋರ್ಡ್, ಅದನ್ನೇ ಹೆಚ್ಚು ಗಮನ ಕೊಡಬೇಕು. ಸೊ ಒಂದು ಅಂಕಕ್ಕೆ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. MCQನಲ್ಲಿ ಹೆಚ್ಚು ಈ ಪಾಠದಿಂದ ಬರಲ್ಲ, ಬಟ್ ಇಲ್ಲೊಂದು ಕೇಳಿದ್ದಾರೆ 2019ರಲ್ಲಿ ಅಷ್ಟೇ. ಸೊ ಒಂದು ಅಂಕಕ್ಕೆ ಕೇಳಿದ್ರೆ ಚಿಟ್ಟೆ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆಗಳು ಕಾರ್ಯಾನುರೂಪಿ ಅಂಗಗಳು ಪರಿಗಣಿಸ್ಬೋದು, ಆದರೆ ಹೌದಾ ಇಲ್ವಾ ಅಂತ ಕೇಳಿದ್ದಾರೆ.
ಯಾಕೆಂತ ಹೇಳಿದ್ರೆ ಎರಡರ ರೆಕ್ಕೆಯ ಕಾರ್ಯ ಒಂದೇ ಆಗಿವೆ, ಆದರೆ ರಚನೆ ಭಿನ್ನವಾಗಿದೆ. ಹಾಗಾಗಿ ಇವು ಕಾರ್ಯಾನುರೂಪಿ ಅಂಗಗಳು. ನೆಕ್ಸ್ಟು 2 ಅಂಕಕ್ಕೆ ಕೇಳುವಂಥ ಪ್ರಶ್ನೆ 3 ಬಾರಿ ಕೇಳಿದರೆ ತಂದೆಯಿಂದ ಅನುವಂಶೀಯವಾಗುವ ವರ್ಣತಂತುಗಳು ಮಗುವಿನ ಲಿಂಗವನ್ನು ನಿರ್ಧರಿಸುತ್ತದೆ. ಸೊ ಇಲ್ಲಿ ಲಿಂಗ ನಿರ್ಧರಣೆ ಬಗ್ಗೆ ನೀವು ಕಲ್ತ್ಕೊಳ್ಳೇಬೇಕು. ಅದ್ರ ಮೇಲೆ ತುಂಬ ಪ್ರಶ್ನೆಗಳನ್ನು ಪ್ರತಿ ವರ್ಷವೂ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಹಾಗಾಗಿ XX ವರ್ಣತಂತು ಆದರೆ ಹೆಣ್ಣು ಮಗು, XY ವರ್ಣತಂತು ಆದರೆ ಗಂಡು ಮಗು. ವೈ ವರ್ಣತಂತು ಬರೋದೇ ಗಂಡು ಪುರುಷ ಲಿಂಗಾಣುವಿನಿಂದ. ಹಾಗಾಗಿ ಲಿಂಗ ನಿರ್ಧರಣೆ ಆಗುವಂಥದ್ದು ಪುರುಷರ ಲಿಂಗ ವರ್ಣತಂತುಗಳಿಂದಲೇ. ಅದನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟು ರಚನಾರೂಪಿ ಅಂಗಗಳು ಮತ್ತು ಕಾರ್ಯಾನುರೂಪಿ ಅಂಗಗಳ ವ್ಯತ್ಯಾಸಗಳನ್ನು ಹೆಚ್ಚು ಬಾರಿ ಕೇಳ್ತಾರೆ. ಹೊಸ ಪ್ರಭೇದವೊಂದರ ಉಗಮಕ್ಕೆ ಕಾರಣವಾಗುವ ಅಂಶಗಳನ್ನು ಕೇಳ್ತಾರೆ. ನೆಕ್ಸ್ಟು ಜೀವಿಯೊಂದು ತನ್ನ ಜೀವಿತಾವಧಿಯ ಕಾಲದಲ್ಲಿ ಗಳಿಸಿದ ಅನುಭವಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಅವು ವರ್ಣತಂತುವಿನಲ್ಲಿ ಬದಲಾವಣೆಗಳಾಗಿರೋದಿಲ್ಲ. ವರ್ಣತಂತುವಿನಲ್ಲಿ ಬದಲಾವಣೆಗಳು ಆದರೆ ಮಾತ್ರ ಅದು ಒಂದು ಜೀವಿತ ಕಾಲದಿಂದ ಮತ್ತೊಂದು ಜೀವಿತ ಕಾಲಕ್ಕೆ ವರ್ಗಾವಣೆ ಆಗ್ತದೆ. ಆದರೆ ಗಳಿಸಿದ ಅನುಭವಗಳು ಒಂದರಿಂದ ಇನ್ನೊಂದಕ್ಕೆ ವರ್ಗಾವಣೆ ಆಗೋದಿಲ್ಲ. ನೆಕ್ಸ್ಟ್ ಈ ಪಾಠದಲ್ಲಿ ಚಕ್ಕರ್ ಬೋರ್ಡ್, ಏಕತಳೀಕರಣ, ದ್ವಿತಳೀಕರಣ ಅದನ್ನು ಹೆಚ್ಚಾಗಿ ಕೇಳ್ತಾರೆ ಮಕ್ಕಳ. ಹಾಗಾಗಿ ಆ ರೀತಿ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಪಳೆಯುಳಿಕೆ ಎಂದರೇನು, ಅವುಗಳು ಕಾಲವನ್ನು ಅಂದಾಜು ಮಾಡುವ ವಿಧಗಳನ್ನು ಕೇಳ್ತಾರೆ, ಅವುಗಳಿಗೆ ಗಮನ ಕೊಟ್ಟು ಓದ್ಕೊಳ್ಳಿ. ನೆಕ್ಸ್ಟ್ ಅದೇ ಹೇಳಿದ್ನಲ್ಲ, ಪೂರ್ತಿ ಚಕ್ಕರ್ ಬೋರ್ಡ್ ಬಗ್ಗೆನೇ ನಿಮಗೆ ಇಲ್ಲಿ ಇರ್ತದೆ. ಹಾಗಾಗಿ ಅವುಗಳನ್ನು ನೀವು ಚೆನ್ನಾಗಿ ಯಾವುದು ಬೇಕಾದರೂ ಕೇಳ್ಬೋದು ಅವರು. ಹಾಗಾಗಿ ಆದಷ್ಟು ಎರಡನ್ನೂ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಒಟ್ಟಾರೆ ನಿಮಗೆ ಹೆಚ್ಚು ಕೇಳ್ತಿರೋದೇ ಅದು. ಜೀವ ವಿಕಾಸ ಎಂದರೇನು, ಜೀವಿಯ ವಿಕಾಸಕ್ಕೆ 3 ಆಧಾರಗಳನ್ನ ಕೇಳಿದ್ದಾರೆ, ಸಮರೂಪಿ, ಕಾರ್ಯಾನುರೂಪಿ ಮತ್ತು ಪಳೆಯುಳಿಕೆ. ಸೊ ಇವುಗಳ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಮ್ಮ ಪರಿಸರ. ಸೊ ಇದರಲ್ಲಿ ಬಂದರೆ ನಮಗೆ ಇಲ್ಲಿ ಒನ್ ವರ್ಡ್ ಆನ್ಸರ್ಸ್ಗೆ ಕೇಳ್ತಾರೆ ಮಕ್ಕಳ ಕೆಲವೊಂದು ಬಾರಿ. ಒಂದು ಆಹಾರ ಸರಪಳಿ ಕೊಟ್ಟು ಯಾವುದು ಸರಿಯಾಗಿರುವಂತಹ ಸರಪಳಿ, ಮತ್ತು ಮೊದಲನೇ ಶಕ್ತಿ ಪೋಷಣಾಸ್ತರಕ್ಕೆ ಸಂಬಂಧ ಇರುವ ಶಕ್ತಿ 500 ಜೌಲ್ ಆದರೆ ಹಾವಿಗೆ ದೊರಕೋದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಪ್ರತಿ ಪೋಷಣಾಸ್ತರಕ್ಕೆ ಹೋದಾಗ 10% ಅಷ್ಟು ಇಳಿಕೆ ಆಗ್ತಾ ಹೋಗುತ್ತೆ. ಇಲ್ಲಿ 5000 ಇದ್ದರೆ ಇಲ್ಲಿಗೆ ಬರುವಷ್ಟೊತ್ತಿಗೆ 500 ಆಗುತ್ತೆ, ಇಲ್ಲಿಗೆ ಬರುವಷ್ಟೊತ್ತಿಗೆ 50 ಆಗುತ್ತೆ, ಇಲ್ಲಿಗೆ ಬರುವಷ್ಟೊತ್ತಿಗೆ 5 ಆಗುತ್ತೆ, ಇಲ್ಲಿಗೆ ಬರುವಷ್ಟೊತ್ತಿಗೆ 1ಕ್ಕೆ ಬಂದಿರುತ್ತೆ. ಸೊ ಹಾಗಾಗಿ ನಿಮಗದು ಗೊತ್ತಿರಬೇಕು. ನೆಕ್ಸ್ಟ್ ಪರಿಸರ ವ್ಯವಸ್ಥೆಯಲ್ಲಿ ಉತ್ಪಾದಕರು, ಜಲ ಪರಿಸರ ವ್ಯವಸ್ಥೆಯಲ್ಲಿ ಶೈವಲಗಳ ಉತ್ಪಾದಕರಾಗಿರ್ತಾರೆ. ಇಲ್ಲಿ ಒಂದು ಅಂಕಕ್ಕೆ ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕರ ಪಾತ್ರಗಳನ್ನು ಹೆಚ್ಚು ಬಾರಿ ಕೇಳಿದ್ದಾರೆ. ಆಹಾರ ಸರಪಳಿಗಳು ಸಾಮಾನ್ಯವಾಗಿ 3 ಅಥವಾ 4 ಹಂತಗಳನ್ನು ಮಾತ್ರ ಹೊಂದಿರ್ತವೆ, ಯಾಕೆ? ಓಝೋನ್ ಪದರವನ್ನು ರಕ್ಷಿಸುವುದು ಅಗತ್ಯವಾಗಿದೆ ಏಕೆ? ಇತ್ತೀಚಿನ ದಿನಗಳಲ್ಲಿ ಕ್ಲೋರೋಫ್ಲೋರೋ ಕಾರ್ಬನ್ ಮುಕ್ತ ರೆಫ್ರಿಜರೇಟರನ್ನು ತಯಾರಿಸ್ತಾರೆ ಏಕೆ? ಜೈವಿಕ ಸಂವರ್ಧನೆ ಅಂದ್ರೇನು? ಪರಿಸರ ಮಾಲಿನ್ಯ ತಡೆಗಟ್ಟಲು ಮರುಚಕ್ರೀಕರಣದ ಮಹತ್ವ ಕೇಳ್ತಾರೆ. 2 ಅಂಕಕ್ಕೆ ಬಂದರೆ ಈ ರೀತಿ ಒಬ್ಬ ವ್ಯಕ್ತಿಯು ಸೌತೆಕಾಯಿಯ ಚೂರುಗಳು, ಗಾಜಿನ ಚೂರುಗಳು, ಬಾಳೆಹಣ್ಣಿನ ಸಿಪ್ಪೆ, ಪ್ಲಾಸ್ಟಿಕ್ ಪೆನ್ ಇವುಗಳನ್ನು ಒಂದು ಗುಂಡಿಯಲ್ಲಿ ಮುಚ್ಚುತ್ತಾನೆ. ಒಂದು ತಿಂಗಳ ನಂತರ ಅಲ್ಲಿ ಏನಾಗಿರುತ್ತೆ? ವೈಜ್ಞಾನಿಕ ಕಾರಣ ಕೊಡಿ. ಸೊ ಈ ರೀತಿಯ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಜೈವಿಕ ವಿಘಟನೆಗೊಳ್ಳುವ ವಸ್ತು, ವಿಘಟನೆಗೊಳ್ಳದ ವಸ್ತುಗಳಿಗೆ ವ್ಯತ್ಯಾಸವನ್ನು ಕೇಳ್ತಾರೆ.
ಸೊ ಈ ರೀತಿ ಪ್ರಶ್ನೆಗಳು ನಿಮಗೆ ಈ ಪಾಠದಿಂದ ಬರ್ತವೆ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.